ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಬೇಬಿ ಕುಚ್ಚು ಡಿಸೈನ್ನೇ ಈ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅಂತ ಇಲ್ಲಿ ನಾನು ಥ್ರೆಡ್ಗಳನ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು one side twenty five strands ತೊಗೊಂಡಿದ್ದೀನಿ. ಅಲ್ಲಿಗೆ ಇದೆರಡು ಡಬಲ್ ಆದಾಗ ಎಷ್ಟಾಗುತ್ತೆ? ಫಿಫ್ಟಿ ಆಗುತ್ತೆ, ಫಿಫ್ಟಿ ಸ್ಟ್ಯಾಂಡ್ಸ್ ಆಗುತ್ತೆ. ಇದು ಕೂಡ one side twenty five strands ತೊಗೊಂಡಿದ್ದೀನಿ. ನೀವೇನಾದರೂ ತ್ರೀ ಕಲರ್ಸಲ್ಲಿ ಈ ಡಿಸೈನ್ನ ಹಾಕೋತೀರಾ ಅಂತಂದರೆ, ಈಗ ನಾನು ಟೂ ಕಲರ್ಸಲ್ಲಿ ಹಾಕೋತಾ ಇದ್ದೀನಿ. ನೀವೇನಾದರೂ ತ್ರೀ ಕಲರ್ಸಲ್ಲಿ ಹಾಕೋತೀರಾ ಅಂತಂದರೆ twenty five twenty five twenty five ಈ ಥರ ತೊಗೊಳ್ಳಿ. ಆಗ ನಮಗೆ ಈಗ ಇಲ್ಲಿ ನಾನು ಎರಡು ಕಲರ್ ಥ್ರೆಡ್ನೂ ಟ್ವೆಂಟಿ ಫೈವ್ ಸ್ಟ್ಯಾಂಡ್ಸ್ ತೊಗೊಂಡು ಹಾಗೆಯೇ ಐರನ್ ಕೂಡ ಮಾಡಿ ತೊಗೊಂಡಿದ್ದೀನಿ ಥ್ರೆಡ್ಗಳನ್ನ. ಈ ಡಿಸೈನ್ ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ನಾನಿಲ್ಲಿ ಗ್ರೀನ್ ಕಲರ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಫಸ್ಟು ಗ್ರೀನ್ ಕಲರ್ ಥ್ರೆಡ್ನ ಹಾಕೋತೀನಿ. ನಾನು ಕುಚ್ಚು ಲೆಂತ್ ಎಷ್ಟು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನೋ ಅಷ್ಟು ನೋಡಿಕೊಂಡು ನಾನಿಲ್ಲಿ ಕುಚ್ಚು ಲೆಂತನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟೇ ಕಟ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ ಈ ಡಿಸೈನಲ್ಲಿ ನಾನು, ಯಾಕಂದರೆ ನಾನಿಲ್ಲಿ ನಿಮಗೆ ಹೇಳ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು ಈ ಡಿಸೈನ್ ತೋರಿಸ್ತಾ ಹಾಗೆಯೇ ಹೇಳ್ತೀನಿ ಯಾಕೆ ಈ ಥರ ಕಟ್ ಮಾಡಿಕೊಂಡೆ ಅಂತ. ನೀವೇನಾದರೂ ಮೂರು ನೀಡಲ್ಗೆ ಹಾಕ್ಕೊಂಡ್ರೆ ಈ ರೀತಿ ಕಟ್ ಮಾಡ್ಕೊಳ್ಳೋ ಅಂಥದ್ದೇನೂ ಇರೋದಿಲ್ಲ. ಈಗ ನೋಡಿ, ಇದ್ರ ಮಧ್ಯಕ್ಕೆ ನಾನು ಬ್ಲೂ ಕಲರ್ ಥ್ರೆಡ್ನ ಹಾಕೋತಾ ಇದ್ದೀನಿ. ಲೆಂತ್ ವೈಸ್ ಎಲ್ಲ ಕರೆಕ್ಟಾಗಿರೋ ಹಾಗೆ ನಾವಿಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಸೇಮ್ ನೀವು ಬೇಕು ಅಂದರೆ ಸ್ವಲ್ಪ ಉದ್ದನೇ ಕಟ್ ಮಾಡ್ಕೊಂಡಿರೋಣ, ಬೇಕು ಅಂದರೆ ನಾವು ಆಮೇಲೆ ಇನ್ನೂ ಸ್ವಲ್ಪ ಟ್ರಿಮ್ ಮಾಡಿಕೊಂಡು ಕಮ್ಮಿ ಮಾಡ್ಕೋಬೋದು. ಫಸ್ಟ್ ಕುಚ್ಚಿಗೆ ಮಾತ್ರ ಈ ಥರ ಕನ್ಫ್ಯೂಷನ್ ಇರುತ್ತೆ. ಆಮೇಲೆ ಒಂದು ಕುಚ್ಚು ನಾವು ಎಷ್ಟು ಲೆಂತಲ್ಲಿ ಇಟ್ಕೊಂಡಿರ್ತೀವೋ ನೋಡಿಕೊಂಡು ನೆಕ್ಸ್ಟ್ ಇನ್ನೆಲ್ಲ ಕುಚ್ಚುಗಳನ್ನೂ ಹಾಕ್ಕೊಂಡು ಹೋಗ್ಬೋದು. ಈಗ ಮತ್ತೆ ನಾನು ನೋಡಿ ಇದೇ ಗ್ರೀನ್ ಕಲರ್ ಥ್ರೆಡ್ನೇ ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೋಸ್ಕರನೇ ನಾನು ನನ್ನ ಹತ್ರ ನೀಡಲ್ ಶಾರ್ಟೇಜ್ ಇತ್ತು, ಹಂಗಾಗಿ ಕುಚ್ಚನ್ನು ಮುಂಚೆನೇ ಕಟ್ ಮಾಡಿಕೊಂಡೆ. ಸೊ ನಿಮ್ಮ ಹತ್ರ ಏನಾದರೂ ನೀಡಲ್ಸ್ ಇದ್ದರೆ ಎರಡು ನೀಡಲ್ಗೆ ನೀವು ಥ್ರೆಡ್ಗಳನ್ನ ಹಾಕಿ ಇಟ್ಕೊಳ್ಳಿ. ನಾನು ಆಗಲೇ ಹೇಳ್ದಾಗೆ ಇಪ್ಪತ್ತೈದು ಇಪ್ಪತ್ತೈದು ಎಳೆಗಳನ್ನ ಹಾಕಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮೂರನ್ನು ಜೋಡಿಸಿ ಇಟ್ಕೋಬೇಕು. ಫಸ್ಟು ಇಟ್ಕೊಂಡು ಬೇಕಾದರೆ ಇದು ಹಾಗೇ ಇರಲಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿಗೆ ಝರಿ ಥ್ರೆಡ್ ಮಾಮೂಲಿ ಹೆಮ್ಮಿಂಗ್ ನೀಡಲ್ ಇರುತ್ತೆ ಅಲ್ವಾ, ಅದಕ್ಕೆ ಝರಿ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಈಗ ಈ ಕುಚ್ಚನ್ನು ನಾನು ಗಂಟು ಹಾಕೋತೀನಿ. ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ಥ್ರೆಡ್ನ ತಂದು ಗಂಟು ಹಾಕ್ಕೋಬೇಕಾಗತ್ತೆ. ಇವಾಗ ತ್ರೀ ಟೈಮ್ಸ್ ಆಯ್ತಲ್ವಾ? ಸೊ ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಈ ಗಂಟು ಆದಷ್ಟು ನೋಡಿ ಇಲ್ಲಿ ಬರಬೇಕು ಮೇಲೆ, ಆ ಥರ ನಾವಿಲ್ಲಿ ಗಂಟು ಹಾಕೋಬೇಕು. ಅದು ಸೈಡ್ಗೆ ಇದ್ರೂ ನಾವು ಇಲ್ಲಿಗೆ ಎಳ್ಕೊಂಡ್ರೆ ಬರುತ್ತೆ ಸ್ನೇಹಿತರೆ. ಸೊ ಈ ರೀತಿ ಮಾಡ್ಕೋಬೇಕು. ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ನಾನು ಒಂದು ಸ್ಮಾಲ್ ಸೈಜ್ದು ಬೀಡ್ ತೊಗೊಂಡಿದ್ದೀನಿ. ಇವಾಗ ಈ ಬೀಡ್ ಹಾಕೋತೀನಿ. ಇಲ್ಲಿ ಮಧ್ಯಕ್ಕೆ ಹಾಕ್ಕೊಂಡು ಏನು ಮಾಡಬೇಕು ಅಂತಂದರೆ, ನಾವು ಯಾವಾಗಲೂ ಈ ರೀತಿ ಉಲ್ಟಾ ತೊಗೊಂಡು ಇಲ್ಲಿಗೆ ಬೀಡ್ ಹಾಕೋತಿದ್ವಿ. ಸೊ ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ನಾವು ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಮೇಲಕ್ಕೆ ಬರೋ ಥರ ಹಾಕೋಬೇಕು. ಈಗ ನೋಡಿ, ಈ ಥರ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ಇಲ್ಲಿಂದ ನೋಡಿ ಈ ಥರ ತೊಗೋಬೇಕು. ನೀಟಾಗಿ ಬೀಡ್ ಸ್ವಲ್ಪ ಮೇಲೇ ಬರಬೇಕು ನಮಗೆ, ಆ ಥರ ಹಾಕ್ಕೋಬೇಕು. ನೋಡಿ, ಈ ಥರ ಬೀಡ್ ನಮಗೆ ಇಲ್ಲಿ ಬರಬಾರ್ದು. ನಾವಿಲ್ಲೇನು ಗಂಟು ಹಾಕ್ಕೊಂಡಿರ್ತೀವಲ್ಲ ಇಲ್ಲಿ ಬರಬಾರ್ದು, ಸ್ವಲ್ಪ ಮೇಲೆಗಡೆ ಬರಬೇಕು. ಈ ಥರ ನಾವು ಬೀಡ್ ಹಾಕ್ಕೊಂಡು ಕೆಳಗಡೆ ಒಂದು ನಾಟ್ ಮಾಡ್ಕೋಬೇಕು. ನೋಡಿ, ಇಲ್ಲೇ ಈ ಥರ ಥ್ರೆಡ್ ತಂದು ಈ ಬೀಡನ್ನ ಇಲ್ಲಿ ಈ ಥರ ಒಂದು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಮತ್ತೆ ಇದರೊಳಗಡೆಯಿಂದನೇ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಬೇಕು. ಕರೆಕ್ಟಾಗಿ ಥ್ರೆಡ್ನೆಲ್ಲ ಆಚೆ ತೊಗೊಂಡು ಎಷ್ಟು ಉದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬರುತ್ತೆ ಈ ಡಿಸೈನು. ನೆಕ್ಸ್ಟ್ ನೀವು ಬ್ಲೂ ಕಲರ್ ಥ್ರೆಡ್ನ ಹಾಕೋಬೇಕಾಗತ್ತೆ. ಹಾಗೆಯೇ ನಾವು ಬ್ಲೂ ಗ್ರೀನ್ ಈ ಥರ ಚೇಂಜ್ ಮಾಡಿಕೊಂಡು ಹಾಕ್ಕೊತ ಹೋಗಬೇಕು. ಸೀರೆಗೆ ಹಾಕೊಂಡ್ರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಸೊ ಒಮ್ಮೆ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ನಾವು ಒಂದು ಸೈಡು ಐದು ಎಳೆ ಥ್ರೆಡ್ ಬರಬೇಕು, ಆ ರೀತಿ ಹಾಕ್ಕೊಂಡಿದ್ದೀನಿ. ಎರಡು ಡಬಲ್ ಆದಾಗ ಹತ್ತು ಎಳೆ ಥ್ರೆಡ್ ಆಗುತ್ತೆ. ಈ ರೀತಿ ಕಾಟನ್ ಥ್ರೆಡ್ನ ತೊಗೋಬೇಕಾಗತ್ತೆ. ಈಗ ಏನು ಮಾಡಬೇಕು ಅಂತಂದರೆ ಲಾಕ್ನ ಮಾಡ್ಕೋಬೇಕು ಫಸ್ಟು. ನೋಡಿ, ಈ ರೀತಿ ಥ್ರೆಡ್ನ ತಂದು ಫಸ್ಟು ಒಂದು ಲಾಕ್ನ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಲಾಕ್ನ ಮಾಡ್ಕೋಬೇಕು. ಇಲ್ಲಿ ನಾನು ನೋಡಿ ಈ ರೀತಿ ತ್ರೀ ಎಮ್ ಎಮ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ಬೀಡನ್ನ ಹಾಕೋತೀನಿ. ಬೀಡ್ ಹಾಕ್ಕೊಂಡು ಅದನ್ನು ಕೂಡ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಲಾಕ್ನ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಬರಬೇಕು ನಾವು ಹಾಕ್ಕೊಂಡಿರೋ ಲಾಕ್. ಇನ್ನೊಂದು ಬೀಡನ್ನ ಹಾಕ್ಕೋತೀನಿ. ಸೇಮ್ ಅದೇ ಥರನೇ, ತುಂಬ ಗ್ಯಾಪ್ ಕೊಡಬಾರ್ದು. ಪಕ್ಕದಲ್ಲೇ ನೋಡಿ, ಜಸ್ಟ್ ಹಿಂಗೆ ಸ್ವಲ್ಪ ದೂರದಲ್ಲೇ ಈ ರೀತಿ ಲಾಕ್ ಮಾಡ್ಕೋಬೇಕು. ಫಸ್ಟ್ ಈ ರೀತಿ ಎಳ್ಕೊಂಡು ಆಮೇಲೆ ಈ ರೌಂಡ್ ಒಳಗಡೆಯಿಂದ ಥ್ರೆಡ್ ಸಾರಿ ನೀಡಲ್ನ ಆಚೆ ತರಬೇಕು. ಆಗ ನಮಗೆ ಈ ಲಾಕ್ ಅನ್ನೋದು ನೋಡಿ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಈಗ ಇನ್ನೊಂದು ಬೀಡ್ ಹಾಕೋತೀನಿ. ಸೇಮ್ ಇದನ್ನು ಕೂಡ ಹಾಗೇ ಲಾಕ್ ಮಾಡ್ಕೋತೀನಿ. ನಾನು ಆಗಲೇ ಹೇಳಿದಾಗೆ ತುಂಬ ಗ್ಯಾಪ್ ಬಿಡೋದಕ್ಕೆ ಹೋಗಬಾರ್ದು. ನೋಡಿ, ಈ ರೀತಿ ಬರಬೇಕು ನಮಗೆ, ಮೂರು ಬೀಡ್ ಬರಬೇಕು. ಈ ಬೀಡ್ ಒಳಗಡೆಯಿಂದ ಥ್ರೆಡ್ನ ಹಾಕಿ ಥ್ರೆಡ್ನ ತಗೋಬೇಕು. ಈ ರೀತಿ ತಗೊಂಡು ಇಲ್ಲಿ ನಾವೇನು ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಈ ರೀತಿ ಕುಚ್ಚು ಪ್ರಿಪೇರ್ ಮಾಡ್ಕೊಂಡಿರ್ತೀವಲ್ಲ, ಈ ಗೋಲ್ಡ್ ಥ್ರೆಡ್ನ ನಾವೇನು ಹಿಂದೆಗಡೆ ಬಿಟ್ಟಿರ್ತೀವಲ್ಲ, ಸೊ ಅದನ್ನು ಈ ರೀತಿ ಹಾಕ್ಕೋಬೇಕು. ಸೊ ನಾವು ಕುಚ್ಚನ್ನ ಎಳೆದಾಗ ನೋಡಿ ನಮಗೆ ಅದು ರೈಟ್ ಸೈಡಿಗೆ ಬರುತ್ತೆ, ಈ ಥರ ಬರುತ್ತೆ. ಅವಾಗ ನಮಗೆ ಇದನ್ನು ನಾವು ರಾಂಗ್ ಸೈಡಿಂದ ಹಾಕ್ಕೋಬೇಕಾಗುತ್ತೆ ಕುಚ್ಚು. ಸೊ ಈಗ ಈ ಬೀಡಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡು ಇಲ್ಲಿ ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಈ ರೀತಿ ಎಳ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸಾರಿ ನೀಡಲ್ ಹಾಕಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕು. ಈ ಥರ ಲಾಕ್ನ ಮಾಡ್ಕೋಬೇಕು. ಈ ಥ್ರೆಡ್ನ ತೊಗೊಂಬರೋಣ. ಈ ರೀತಿ ಥ್ರೆಡ್ ತಂದು ಇಲ್ಲಿಗೆ ಕಟ್ ಮಾಡ್ಕೊಂಬಿಡೋಣ. ಸೊ ನೋಡಿ, ನಮಗೆ ಡಿಸೈನ್ ಅನ್ನೋದು ಈ ರೀತಿ ಬರುತ್ತೆ. ತ್ರೀ ಕಲರ್ಸ್ ಒಂದು ಥ್ರೆಡಲ್ಲಿ, ತ್ರೀ ಕಲರ್ಸ್ ಇನ್ನೊಂದು ಕಲರ್ ಥ್ರೆಡಲ್ಲಿ, ಈ ರೀತಿ ಕೂಡ ನಾವು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ಥ್ರೆಡ್ನೇ ಇಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಎರಡು ಒಂದು ಕಡೆ ನಾಲ್ಕು ಎಳೆ ಥ್ರೆಡ್ ಹಾಕ್ಕೊಂಡ್ರೆ ಎಂಟು ಎಳೆ ಥ್ರೆಡ್ ಆಗುತ್ತಲ್ಲ, ಈ ರೀತಿಯೇ ಹಾಕೋತಾ ಇದ್ದೀನಿ. ಫಸ್ಟ್ ಈ ರೀತಿ ಬೀಡನ್ನ ತೊಗೊಂಡು ನೋಡಿ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಆ ಲಾಕ್ನ ಮಾಡಿ ಆದಮೇಲೆ ಈ ಥ್ರೆಡ್ನ ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಒಂದೆರಡು ಸರಿ ಚೆನ್ನಾಗಿ ಲಾಕ್ ಮಾಡ್ಕೊಳ್ಳಿ ಟೈಟಾಗಿ, ಯಾಕಂದರೆ ಬೀಡು ಟೈಟಾಗಿ ಕೂತ್ಕೊಂಡ್ರೇ, ಇಲ್ಲಾಂದರೆ ಡಿಸೈನ್ ಕಿತ್ತೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಈ ರೀತಿ ಕರೆಕ್ಟಾಗಿ ಬೀಡ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ನಾವು ಥ್ರೆಡ್ನ ತಗೋಬೇಕಾಗತ್ತೆ. ಥ್ರೆಡ್ ಯಾವ ರೀತಿ ತಗೋಬೇಕು ಅಂತಂದರೆ, ನೀವು ತಗೊಂಡಿರೋವಂಥ ಬೀಡ್ಸ್ ಹೋಲ್ ಯಾವ ರೀತಿ ಇರುತ್ತೆ ಆ ಥರ ನೋಡಿಕೊಂಡು ನಾವು ಥ್ರೆಡ್ನ ತಗೋಬೇಕಾಗತ್ತೆ.
ಇಲ್ಲಿ ನಾನು ತೊಗೊಂಡಿರೋದು ಬಂದು ಮೂವತ್ತು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಅಷ್ಟೇ ಈ ಒಂದು ಬೀಡನ್ನ ಹೋಲ್ ಗ್ಯಾಪ್ ಇರೋದು, ಸೊ ಹಾಗಾಗಿ ಅಷ್ಟನ್ನು ತೊಗೊಂಡಿದ್ದೀನಿ. ಈಗ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಬಂದ್ವಿ ಅಲ್ವಾ, ಸೊ ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಕುಚ್ಚನ್ನು ಗಂಟು ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾವು ಕುಚ್ಚನ್ನು ಈ ರೀತಿ ಗಂಟು ಹಾಕ್ಕೋಬೇಕಾಗತ್ತೆ. ಮತ್ತು ನೀವು ಈ ಒಂದು ಡಿಸೈನ್ಗೆ ಹೋಲ್ ಅಗಲ ಇರುವಂಥ ಬೀಡ್ಸ್ಗಳನ್ನೇ ಯೂಸ್ ಮಾಡ್ಕೋಬೇಕಾಗತ್ತೆ ಆದಷ್ಟು. ಈಗ ಇಲ್ಲಿ ನಾನು ಒಂದು ಸ್ಮಾಲ್ ಸೈಜು ಬೀಡ್ ಹಾಕೋತಾ ಇದ್ದೀನಿ, ಸಾರಿ ಲೀಫ್ ಬೀಡನ್ನ ಹಾಕೋತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಮತ್ತು ಅದಕ್ಕೆ ಉಲ್ಟಾ ಇನ್ನೊಂದು ಎರಡು ಸರಿ ನಾವು ಗಂಟು ಹಾಕ್ಕೋಬೇಕಾಗತ್ತೆ. ಆವಾಗ ನಾವು ಹಾಕ್ಕೊಳ್ಳೋ ಅಂಥ ನಾಟು ತುಂಬಾ ಸೆಕ್ಯೂರ್ ಆಗಿರುತ್ತೆ. ಫಿನಿಶಿಂಗೋಸ್ಕರ ನಾನು ಯಾವಾಗಲೂ ಹೇಳೋ ಹಾಗೆ ಹಿಂದೆಗಡೆಯಿಂದ ಥ್ರೆಡ್ನ ತೊಗೊಂಬಂದು ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಡಿಸೈನ್ ನೋಡಿ ಇವಾಗ ಈ ರೀತಿ ಕಾಣಿಸ್ತಾ ಇರುತ್ತೆ. ಈ ಡಿಸೈನು ಅಷ್ಟೇ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ಈ ಡಿಸೈನ್ನ ಟ್ರೈ ಮಾಡಿ ನೋಡಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿ ನಾನು ಎರಡು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಇದೇ ರೀತಿ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ರಿಂಗ್ ಬೀಡನ್ನ ಉಪಯೋಗಿಸ್ಕೊಂಡು ಇನ್ನೊಂದು ಡಿಸೈನ್ನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನೋಡಿ, ಈ ಬೀಡನ್ನ ನೀಡಲ್ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ನಾನಿಲ್ಲಿ ಸೇಮ್ ಥ್ರೆಡ್ನೇ ಯೂಸ್ ಮಾಡಿಕೊಂಡು ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ನಾವು ಮೇಲೆಯಿಂದ ಕೆಳಗಡೆಗೆ ನೀಡಲನ್ನು ಚುಚ್ಚಿ ಥ್ರೆಡ್ನ ಎಳ್ಕೊಂಡು ಬರಬೇಕಾಗತ್ತೆ. ನೋಡಿ, ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಎಳ್ಕೊಂಡು ಬರಬೇಕು. ನಮಗೆ ಕುಚ್ಚು ಲೆಂತ್ ಎಷ್ಟುದ್ದ ಬೇಕಲ್ವಾ ಅಷ್ಟುದ್ದ ನೋಡಿಕೊಂಡು ಕೆಳಗಡೆ ಥ್ರೆಡ್ನ ಬಿಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಅದಾದಮೇಲೆ ಇಲ್ಲಿ ನಾನು ಇನ್ನೊಂದು ಸ್ಮಾಲ್ I ಇರೋವಂಥ ನೀಡಲ್ಗೆ ಒಂದು ಸೈಡ್ ಒಂದು ಹತ್ತು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದು ಡಬಲ್ ಆದಾಗ ಇಪ್ಪತ್ತು ಎಳೆ ಥ್ರೆಡ್ ಆಗುತ್ತೆ. ಆ ಥರ ನಾವಿಲ್ಲಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಅದಾದಮೇಲೆ ನೋಡಿ, ಇದರೊಳಗಡೆಯಿಂದ ನೋಡಿ ಈ ರೀತಿ ನೀಡಲ್ ಹಾಕಿ ಮತ್ತೆ ನಾವು ಥ್ರೆಡ್ನ ಎಳ್ಕೊತ ಬರಬೇಕು. ಥ್ರೆಡ್ನ ತೊಗೊಂಡು ನೋಡಿ ಈ ರೀತಿ ಕರೆಕ್ಟಾಗಿ ಮಧ್ಯಕ್ಕೆ ಥ್ರೆಡ್ನ ಇಟ್ಕೋಬೇಕು. ನೋಡಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡಿದ್ದಾದಮೇಲೆ ಇಲ್ಲಿ ನಾವು ಕುಚ್ಚನ್ನ ಗಂಟು ಹಾಕ್ಕೋಬೇಕಾಗತ್ತೆ.
ಸ್ವಲ್ಪ ನೋಡಿಕೊಂಡು ಕೆಳಗಡೆನೇ ಹಾಕೊಳ್ಳೋ, ಒಂಚೂರು ಕೆಳಗಡೆ ಅಷ್ಟೇ. ಇಲ್ಲೂ ಕೂಡ ಅಷ್ಟೇ ಒಂದು ಎರಡು ಸರಿ ಅಥವಾ ಮೂರು ಸರಿ ಥ್ರೆಡ್ನ ಗಂಟು ಹಾಕೋಬೇಕು. ಹಾಕ್ಕೊಂಡು ಹಿಂದೆಯಿಂದ ಥ್ರೆಡ್ನ ಈ ರೀತಿ ಎಳ್ಕೋಬೇಕು, ಫಿನಿಶಿಂಗ್ ನೀಟಾಗಿ ಬರಲಿ ಅಂತ ಅಷ್ಟೇ. ಅದಾದಮೇಲೆ ಇಲ್ಲೂ ಕೂಡ ಅಷ್ಟೇ ಕುಚ್ಚು ಲೆಂತ್ ಎಷ್ಟು ಬೇಕೋ ನೋಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡು ಉದ್ದ ತುಂಡ ಇರುವಂಥ ಥ್ರೆಡ್ಗಳನ್ನೆಲ್ಲ ಟ್ರಿಮ್ ಮಾಡ್ಕೋಬೇಕು. ಮಾಡಿಕೊಂಡು ಈ ಮೇಲಿರುವಂಥ ರಿಂಗ್ನ ಈ ರೀತಿ ಕೆಳಗಡೆಗೆ ಹಾಕೋಬೇಕು. ಎರಡು ಕುಚ್ಚನ್ನು ಹಾಕಿ ತೋರಿಸಿದ್ದೀನಿ. ಸೇಮ್ ಇದೇ ಥರನೇ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಸ್ನೇಹಿತರೆ, ಯಾರಿಗಾದರೂ ಇಲ್ಲಿ ಬಳಸಿರುವಂಥ ಬೀಡ್ಸ್ಗಳು ನಿಮಗೇನಾದರೂ ಬೇಕು ಅಂತಂದರೆ ನನಗೆ ನಂಬರ್ನ ಕೊಟ್ಟಿರ್ತೀನಿ, ವಾಟ್ಸಪ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.